ಅಂತ ಮಾಡುವಂಥ ಜವಾಬ್ದಾರಿಯನ್ನು ಹೊತ್ತಿದ್ರಲ್ಲ, ಅವರು ಹೆಚ್ಚಿನ ಅಂಶ ಜವಾಬ್ದಾರಿ ಕಾರಣಕರ್ತರಾಗ್ತಾರೆ ಅನ್ನುವಂಥದ್ದನ್ನು ಮನಗಂಡು ನಾವು R C B, K S C A, D N A ಇವರುಗಳ ಮೇಲೆ ಎಫ್ I ಆರ್ಗಳನ್ನು ಹಾಕಿದೆವು. ಎಫ್ I R ಹಾಕಿದ ಮೇಲೆ ಸರ್ಕಾರ ತಗೊಂಡಂಥ ಕ್ರಮಗಳೇನು? ಅವರನ್ನು ದಸ್ತಗಿರಿ ಕೂಡ ಮಾಡಿದ್ವಿ. R C B Nikhil Sosale ಅಂತಕ್ಕಂಥವ್ರು R C B marketing ಮುಖ್ಯಸ್ಥರು, ಸುನಿಲ್ ಮ್ಯಾಥ್ಯೂ ಅನ್ನುವಂಥವರು D N A vice president, Kiran Kumar ಅಂತಕ್ಕಂಥವರು D N A marketing ಮುಖ್ಯಸ್ಥರು, Shamanta D N A ticketing and gate ಉಸ್ತುವಾರಿ. ಇವರ ಮೇಲೆ ಎಫ್ I R ಹಾಕಿ ಇವರನ್ನೆಲ್ಲ ಅರೆಸ್ಟ್ ಮಾಡಿ ಕಾನೂನಿನ ಪ್ರಕಾರ ಕ್ರಮ ನಡೀತಾ ಇದೆ. ಮಾನ್ಯ ಅಧ್ಯಕ್ಷರೇ, ಮಾತನಾಡುವಾಗ ನಮ್ಮ ವಿರೋಧ ಪಕ್ಷದ ನಾಯಕರು ನೀವೇ ಇದನ್ನು ಆಯೋಜನೆ ಮಾಡಿದ್ರಿ, ನೀವೇ ಅವರಿಗೆ ಆಹ್ವಾನ ಮಾಡಿದ್ರಿ, ನೀವೇ ಕರ್ಗು ಕರೆದು ಅವರಿಗೆ ಫೆಲಿಸಿಟೇಷನ್ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರಿ ಅಂತಕ್ಕಂಥ ಮಾತನ್ನು ಹೇಳಿದರು. ಮೆಜಿಸ್ಟೀರಿಯಲ್ ಎನ್ಕ್ವೈರಿಗೆ ಆದೇಶ ಮಾಡೋದು ನಾವು. ಆ ಮೆಜಿಸ್ಟೀರಿಯಲ್ ಎನ್ಕ್ವೈರಿಯಲ್ಲಿ ಮತ್ತು ನಮಗೆ ಕಂಡು ಬಂದಿರತಕ್ಕಂಥದ್ದು ಏನಂತ ಹೇಳಿದರೆ, R C B team Punjab King team ಮೇಲೆ ಆಡುವಾಗ ಮ್ಯಾಚ್, ಫೈನಲ್ ಮ್ಯಾಚು ಯಾರು ಗೆದ್ದಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಆರ್ ಸಿ ಬಿ ಅವರು, ಡಿ ಎನ್ ಎ ಅವರು ಇಪ್ಪತ್ತೊಂಬತ್ತನೇ ತಾರೀಕೆ ಒಂದು ವೇಳೆ ಆರ್ ಸಿ ಬಿ ಗೆದ್ರೆ ಏನು ಮಾಡಬೇಕು ಅಂತ ಹೇಳಿ ಅಲ್ಲಿಯೇ ಚರ್ಚೆ ಮಾಡ್ತಾರೆ, ಇಲ್ಲಿ ಚರ್ಚೆ ಮಾಡೋದಲ್ಲ. ಅಲ್ಲಿಯೇ ಚರ್ಚೆ ಮಾಡಿ ತೀರ್ಮಾನ ಮಾಡಿಕೊಂಡು ಬೆಂಗಳೂರಿಗೆ ಬಂದು ನಮ್ಮ ಕೆ ಸಿ ಎ ಅವ್ರ ಜೊತೆ ಸಂಪರ್ಕ ಮಾಡಿ ಫೆಲಿಸಿಟೇಷನ್ ಮಾಡುವಂಥ ಕಾರ್ಯಕ್ರಮವನ್ನು ರೂಪಿಸ್ಕೊಳ್ತಾರೆ. ಅದಾದ ಮೇಲೆ ಫಾರ್ಮಲ್ ಆಗಿ ಪೊಲೀಸ್ ಪರ್ಮಿಷನ್ ಬೇಕು, ಸ್ವಾಭಾವಿಕವಾಗಿ ಪೊಲೀಸ್ ಪರ್ಮಿಷನ್ ತಗೋಬೇಕು, ಸೆಕ್ಯೂರಿಟಿ ಅವ್ರಿಗೆ ಬೇಕು. ಇದೆಲ್ಲ ಪ್ರೊಸೀಜರಲ್ಲಿ ನಡೆದು ಹೋಗುತ್ತೆ.
ನಾವು ಈ ಘಟನೆ ಆದಮೇಲೆ ಮೆಜಿಸ್ಟೀರಿಯಲ್ ಎನ್ಕ್ವೈರಿ ಆರ್ಡರ್ ಮಾಡಿದೋ. ಆನಂತರ ಸಿಂಗಲ್ ಮ್ಯಾನ್ ಕಮಿಷನ್, ಭಾಳ ಜನ ಜುಡಿಷಿಯಲ್ ಎನ್ಕ್ವೈರಿ ಆಗಬೇಕು, ಅದಕ್ಕೆ ಮೆಜಿಸ್ಟೀರಿಯಲ್ ಎನ್ಕ್ವೈರಿ ಮಾಡಿ ಜೊತೆಗೆ ಸಿಂಗಲ್ ಮ್ಯಾನ್ ಕಮಿಷನನ್ನು ಮಾಡಿ ಏನೆಲ್ಲ ಕ್ರಮ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಈಗಾಗಲೇ ಕ್ರಮವನ್ನು ತೆಗೆದುಕೊಂಡಿದೆ ಅನ್ನೋದನ್ನು ತಮ್ಮ ಗಮನಕ್ಕೆ ತರ್ತೇನೆ. ಇವತ್ತು ಮೆಜಿಸ್ಟೀರಿಯಲ್ ಎನ್ಕ್ವೈರಿಯಲ್ಲಿ ಕೂಡ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಡೀಟೇಲ್ಸ್ಗೆ ನಾನು ಹೋಗೋದಿಲ್ಲ. ಅದೇ ಪ್ರಕಾರ ಕಮಿಷನ್ನಲ್ಲೂ ಕೂಡ ಕೆಲವು ಅಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ಒಂದು ಮಾಹಿತಿ ಅಷ್ಟೇ ಇದು. ಕಾಲ್ತುಳಿತ ಆಗ್ತಕ್ಕಂಥದ್ದನ್ನು ಯಾರೂ ಊಹೆ ಮಾಡೋದಿಲ್ಲ, ಆಕಸ್ಮಿಕವಾಗಿ ಆಗ್ತಕ್ಕಂಥ ವಿಚಾರ. ಈ ದೇಶದಲ್ಲಿ ಅನೇಕ ಕಡೆ ಕಾಲ್ತುಳಿತಗಳಾಗಿದ್ದಾವೆ. ಹಂಗಂತೇಳಿ ನಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹೋಗ್ತಿಲ್ಲ, ದಯಮಾಡಿ ತಪ್ಪು ತಿಳ್ಕೊಳ್ಳೋದು ಬೇಡ. ಎರಡು ಸಾವಿರದ ಹದಿನೈದರಲ್ಲಿ ಗೋದಾವರಿ ಮಹಾಪುಷ್ಕರ ತುಳಿತ ಅಂತ ಕರೀತಾರೆ ಅದಕ್ಕೆ. ಆಂಧ್ರ ಪ್ರದೇಶದಲ್ಲಿ ಇಪ್ಪತ್ತೊಂಬತ್ತು ಜನ, ಅದರಲ್ಲಿ ಇಪ್ಪತ್ತ್ಮೂರು ಮಹಿಳೆಯರು ತೀರ್ಕೊಳ್ತಾರೆ. ವೈದ್ಯನಾಥ ಜ್ಯೋತಿರ್ಲಿಂಗ ದೇವಸ್ಥಾನದ ತುಳಿತ ಸುಮಾರು ಹತ್ತು ಜನ ತೀರ್ಕೊಳ್ತಾರೆ, ಜಾರ್ಖಂಡ್ನಲ್ಲಿ ಆಗುತ್ತೆ. ಎರಡು ಸಾವಿರದ ಹದಿನಾರರಲ್ಲಿ ತಿರುವಣ್ಣಾಮಲೈ ದೇವಸ್ಥಾನದಲ್ಲಿ ತುಳಿತ ಆಗುತ್ತೆ, ತಮಿಳುನಾಡಲ್ಲಿ ನಾಲ್ಕು ಜನ ತೀರ್ಕೊಳ್ತಾರೆ. ಅದೇ ಪ್ರಕಾರ ಸುಮಾರು ವರ್ಷ ವರ್ಷ ಕೂಡ ಎಲ್ಲ ಕಡೆನೂ ನಡೆದು ಹೋಗಿದೆ. ಕೆಲವು ಮಾತ್ರ ನಾನು ಪ್ರಸ್ತಾಪ ಮಾಡ್ತೇನೆ. ಮಹಾಕುಂಭಮೇಳ ಹರಿದ್ವಾರದಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆರು ಜನ ಮೃತಪಡ್ತಾರೆ ಉತ್ತರಾಖಂಡದಲ್ಲಿ. ಇಪ್ಪತ್ತೆರಡರಲ್ಲಿ ವೈಷ್ಣೋದೇವಿ ದೇವಸ್ಥಾನದಲ್ಲಿ ಸುಮಾರು ಹನ್ನೆರಡು ಜನ ಮೃತಪಡ್ತಾರೆ. ಪೂರಿ ಗುಂಡಿ ಗುಂಡಿಚಾ ದೇವಸ್ಥಾನ ಒಡಿಶಾದಲ್ಲಿ ಇಪ್ಪತ್ತೆರಡರಲ್ಲಿ ಆಗುತ್ತೆ, ಪೂರಿಯಲ್ಲಿ ಮೂರು ಜನ ತೀರ್ಕೊಳ್ತಾರೆ. ಇಪ್ಪತ್ತ್ಮೂರರಲ್ಲಿ ಕೇರಳ ಸಂಗೀತೋತ್ಸವದ ತುಳಿತ ಆಗುತ್ತೆ, ನಾಲ್ಕು ಜನ ವಿದ್ಯಾರ್ಥಿಗಳು ತೀರ್ಕೊಳ್ತಾರೆ. ಇಂದೋರ್ನಲ್ಲಿ ರಾಮನವಮಿ ದಿವಸ ಮೂವತ್ತಾರು ಜನ ತೀರ್ಕೊಳ್ತಾರೆ. ಅದೇ ಪ್ರಕಾರ ಹತ್ರಸ್ ಇಪ್ಪತ್ನಾಲ್ಕರಲ್ಲಿ ಹತ್ರಸ್ ಅಂತಕ್ಕಂಥ ಜಾಗದಲ್ಲಿ ಉತ್ತರ ಪ್ರದೇಶದಲ್ಲಿ ನೂರ ಇಪ್ಪತ್ತೊಂದು ಜನ ಸಾಯ್ತಾರೆ. ನೂರ ಇಪ್ಪತ್ತೊಂದು ಜನ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚು. ಅದೇ ಪ್ರಕಾರ ಇಪ್ಪತ್ತೈದರಲ್ಲಿ ಮಾನ್ಯ ಸಭಾಪತಿಗಳೇ, ತಿರುಮಲ ಬೆಟ್ಟದಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಹತ್ತಿರ ಆರು ಜನ ತುಳಿತಕ್ಕೆ ಒಳಗಾಗಿ ಸಾಯ್ತಾರೆ. ಇತ್ತೀಚೆಗೆ ಜನವರಿ ಇಪ್ಪತ್ತೊಂಬತ್ತರಲ್ಲಿ ಮಹಾಕುಂಭಮೇಳ ನಡೆಯುತ್ತೆ. ಇಡೀ ವಿಶ್ವ ಗಮನಿಸ್ತಕ್ಕಂಥ ಮಹಾಕುಂಭಳ ಕುಂಭಮೇಳ ನಡೆಯುತ್ತೆ. ಬಹಳ ಜನ ನಮ್ಮ ರಾಜ್ಯದಿಂದನೂ ಕೂಡ ಭಾಗವಹಿಸಿದರು, ನಮ್ಮ ಉಪಮುಖ್ಯಮಂತ್ರಿಗಳು ಕೂಡ ಭಾಗವಹಿಸಿದರು. ಪ್ರಯಾಗ್ರಾಜ್ನಲ್ಲಿ ಮೂವತ್ತೊಂಬತ್ತು ಜನ ತೀರ್ಕೊಳ್ತಾರೆ. ನನಗೆ ಅಷ್ಟೆಲ್ಲ ಹೇಳಿದ ಮೇಲೆ ಬೆಂಗಳೂರಿನಲ್ಲಿ, ಕರ್ನಾಟಕದಲ್ಲಿ ಆಗಿದೆಯಾ? ರಾಜ್ಕುಮಾರ್ ಅವರು ನಿಧನ ಆದಂಥ ಸಂದರ್ಭದಲ್ಲಿ ಏಳು ಜನ ತೀರ್ಕೊಳ್ತಾರೆ. ಬೆಂಗಳೂರು ನಗರದ ಕಾರ್ಲ್ಟನ್ ಟವರ್ ಅಗ್ನಿ ಅವಘಡ ಆಗುತ್ತೆ, ಅದರಲ್ಲಿ ಸುಮಾರು ಒಂಬತ್ತು ಜನ ತೀರ್ಕೊಳ್ತಾರೆ. ಅದೇ ಪ್ರಕಾರ ವೀನಸ್ ಸರ್ಕಸ್ದು ಅವಘಡ ಆಗುತ್ತೆ ಬೆಂಗಳೂರಿನಲ್ಲಿ, ತೊಂಬತ್ತೆರಡು ಜನ ತೀರ್ಕೊಳ್ತಾರೆ. ಬೆಂಗಳೂರಿನಲ್ಲಿ ಗಂಗಾರಾಮ್ ಕಟ್ಟಡ ಕುಸಿತ ಅಂತೇಳಿ ಅದು ಬಹಳ ಪ್ರಖ್ಯಾತಿ ಆಗ್ಬಿಟ್ಟಿತ್ತು. ಒಂದು ನೂರ ಇಪ್ಪತ್ತ ಮೂರು ಜನ ಸಾಯ್ತಾರೆ. ನಾನು ಯಾಕೆ ಇದನ್ನು ಹೇಳಿದೆ ಅಂದರೆ, ಇದು ಯಾವ ರೀತಿ ಆಕಸ್ಮಿಕವಾಗಿ ಈ ಘಟನೆಗಳು ನಡೆಯುತ್ತವೆ ಅನ್ನೋದಕ್ಕೆ ನಾನು ಇದನ್ನು ಪ್ರಸ್ತಾಪ ಮಾಡಿದೆ ಬಿಟ್ಟರೆ ಬೇರೆ ಯಾವುದೇ ಕಾರಣ ನನಗಿಲ್ಲ. ಆಮೇಲೆ ಸರ್ಕಾರ ನೀವೇ ಕರೆದು ಸನ್ಮಾನ ಮಾಡಿದ್ರಿ, ನಿಮ್ಮದು ಪಾತ್ರ ಇದೆ ಅಂತಕ್ಕಂಥ ಮಾತನ್ನು ಪ್ರಸ್ತಾಪ ಮಾಡಿದರು. ಮಾನ್ಯ ಅಧ್ಯಕ್ಷರೇ, ಯಾವುದೇ ಒಂದು ರಾಜ್ಯದಲ್ಲಿ ಅದು ಪ್ರೈವೇಟೇ ಆಗಿರ್ಬೋದು, ಕಮರ್ಷಿಯಲ್ ಟೀಮೇ ಆಗಿರ್ಬೋದು, ಕರ್ನಾಟಕದಿಂದ ಒರಿಜಿನೇಟ್ ಆಗಿದೆ, ಬೆಂಗಳೂರಿಂದ ಒರಿಜಿನೇಟ್ ಆಗಿದೆ, ಬೆಂಗಳೂರು ಹೆಸರು ಬರ್ತಾ ಇದೆ ಅಂದಾಗ ಸ್ವಾಭಾವಿಕವಾಗಿ ನಾವೆಲ್ಲರೂ ಅದರಲ್ಲಿ ನಾವೆಲ್ಲ ಖುಷಿ ಪಡ್ತಕ್ಕಂಥದ್ದು. ಹಾಗಾಗಿ ಲಕ್ಷಾಂತರ ಯುವಕರು ಮತ್ತು ಬೇರೆ ಬೇರೆಯವರು ವಯಸ್ಸಾದವರು ಕೂಡ, ಈ ಕ್ರಿಕೆಟ್ ಪ್ರೇಮಿಗಳು ಅಂತೀವಲ್ಲ, ಅವರು ಕೂಡ ಸಂತೋಷ ಪಟ್ಟರು. ಹೌದು, ನಮ್ಮ ಟೀಮ್ ಇದು, R C B ಆಡುವಾಗ ಸಂಬಂಧ ಇಲ್ಲ ನಮಗೆ, ಕರ್ನಾಟಕಕ್ಕೆ ಕರ್ನಾಟಕದ ಪ್ಲೇಯರ್ಸು ಅದರಲ್ಲಿ ಇರಲಿಲ್ಲ, ಕರ್ನಾಟಕ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಕ್ಯಾರೆಕ್ಟರು ಕೂಡ ಅದರಲ್ಲಿ ಇರಲಿಲ್ಲ.
ಈ ದೇಶವನ್ನು ರೆಪ್ರೆಸೆಂಟ್ ಮಾಡುವಂಥ ಕ್ಯಾರೆಕ್ಟರ್ ಕೂಡ ಇರಲಿ. ಪ್ಲೇಯರ್ಸ್ ಎಲ್ಲ ಈ ದೇಶದವರು ಮತ್ತು ಹೊರದೇಶದವರು ಕೂಡ, ಹೊರದೇಶದವರು ಕೂಡ ಅವರು ಸೇಲ್ ಆಗಿಬಿಟ್ಟಿದ್ದಾರೆ. ಅವರು ಈ ಟೀಮಿಗೆ ಆಡುವಂಥದ್ದು, ಬೇರೆ ಬೇರೆ ಟೀಮ್ನಲ್ಲೂ ಹೊರದೇಶದವರು ಇದ್ದರು. ಹಾಗಾಗಿ ನಮ್ಮದು ಅಂತ ಏನಿಲ್ಲ, ಎಲ್ಲ ಒಂದು ಕಡೆ ಆ ಭಾವನೆ ಬಂದಿದೆ, R C B Bangalore, R C B Bangalore, R C B R C B. ಹಾಗಾಗಿ ಅದೇ ಪ್ರಕಾರ ಬೇರೆ ಬೇರೆ ಟೀಮು, ಗುಜರಾತ್ನಲ್ಲಿ ಯಾವ ಸಂಬಂಧ ಇದೆ ಆ ಪ್ಲೇಯರ್ಸ್ಗಳು, ಬೆಂಗಳೂರಿನವ್ರು ಹೋಗಿ ಗುಜರಾತ್ ಟೀಮಿಗೆ ಆಡ್ತಿದ್ರು, ಕರ್ನಾಟಕ ಪ್ಲೇಯರ್ಸ್ ಆಡಿದ್ರು, ಬೇರೆ ಬೇರೆ ರಾಜ್ಯದವರು ಹೋಗಿ ಆಡಿದ್ರು. ಗುಜರಾತು ಕೂಡ ಗೆದ್ದಿತು. ಗುಜರಾತ್ ಗೆದ್ದಂಥ ಸಂದರ್ಭದಲ್ಲಿ ಗುಜರಾತ್ ಸರ್ಕಾರನೂ ಸನ್ಮಾನ ಮಾಡ್ತು. ಇದರಲ್ಲಿ ಪ್ರಧಾನಮಂತ್ರಿಗಳು ಫೋಟೋ ಹಾಕಿದ್ದಾರೆ, ಮುಖ್ಯಮಂತ್ರಿಗಳೇ ಕಪ್ ಹಿಡ್ಕೊಂಡು ಸನ್ಮಾನ ಮಾಡಿದ್ದಾರೆ. ಕೋಲ್ಕತ್ತಾ, ಅಲ್ಲಿ ಕಲ್ಕತ್ತಾ ಟೀಮ್ ಗೆದ್ದಿತು, ಶಾರುಖ್ ಖಾನ್ ಓನರು, ಸರ್ಕಾರಕ್ಕೆ ಸಂಬಂಧ ಇಲ್ಲ. ಆದರೆ ಮುಖ್ಯಮಂತ್ರಿಗಳು ಸಹ ಅದರಲ್ಲಿ ಹೋಗಿ ಅವರಿಗೆ ಸನ್ಮಾನ ಮಾಡಿ ಆ ಪೆರೇಡ್ನಲ್ಲಿ ಅವರು ಭಾಗವಹಿಸ್ತಾರೆ. ಅದೇ ಪ್ರಕಾರ ತಮಿಳುನಾಡಿನಲ್ಲಿ ಚೆನ್ನೈನಲ್ಲಿ ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ, ಅವರು ಸನ್ಮಾನ ಮಾಡ್ತಾರೆ, ಚೆನ್ನೈ ಟೀಮ್ ಜೊತೆಯಲ್ಲಿ ಆ ಕಪ್ಪನ್ನು ಇಟ್ಕೊಳ್ತಾರೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲೋ ಒಂದು ಕಡೆ ನಮ್ಮ ಟೀಮ್ ಗೆದ್ದಿತ್ತು, ನಮ್ಮ ರಾಜ್ಯ ರಾಜ್ಯದ ಯುವಕರಿಗೆ ಬಹಳ ಸಂತೋಷ ಆಗಿದೆ ಈ ಸಂದರ್ಭದಲ್ಲಿ. ನೋಡಿ, ಸ್ಟಾಲಿನ್ ಅವರು ಕಪ್ ಹಿಡ್ಕೊಂಡಿದ್ದಾರೆ, ಬಹಳ ದೊಡ್ಡದಾಗಿ ಅವರು ಕಪ್ ಹಿಡ್ಕೊಂಡಿದ್ದಾರೆ. ಆ ಇಲ್ಲ ನೋಡಿ, ಹಾ ಮುತ್ತಿಡ್ಲಿಲ್ವಾ? ಆದ್ರಿಂದ ಇದು ಹೊಸದೇನಲ್ಲ, ಅಹಿತಕರವಾದಂಥ ಘಟನೆ ಆಗ್ಬಾರ್ದಾಗಿತ್ತು, ಆಗ್ಬಿಟ್ಟಿದೆ. ಹಾಗಂತ ಹೇಳಿ ಸರ್ಕಾರ ಸುಮ್ಮನಾಗ್ಬಿಟ್ರೆ ನಾವು ತಪ್ಪು ಮಾಡಿದಾಗ ಆಗ್ತದೆ. ನಾವು ಏನು ಮಾಡ್ದೋ ಅಂತ ಹೇಳಿದರೆ, ಇದರಲ್ಲಿ ಪಾತ್ರಧಾರಿಗಳು ನಾನು ಹೇಳಿದಾಗೆ R C B, D N A, K S C A, ಅದರ ಜೊತೆಯಲ್ಲಿ ನಮ್ಮ ಅಧಿಕಾರಿಗಳು ಕೂಡ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ದು. ನಮ್ಮ ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡಿದರು, ಅವರು ಕೂಡ ಎಲ್ಲೋ ಒಂದು ಲ್ಯಾಪ್ಸ್ ಆಯಿತು, ಅವರು ಇದಕ್ಕೆ ಕಾರಣೀಭೂತರು ಅಂತೇಳಿ ನಾವು ಅವ್ರ ಮೇಲೆ ಕೂಡ ಕ್ರಮ ತಗೊಂಡ್ವಿ. ಸುಮಾರು ಐದು ಜನ ಹಿರಿಯ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಅವರಿಗೆ ಬಹುಶಃ ರೀಇನ್ಸ್ಟೇಟ್ ಮಾಡಿದ್ದೇವೆ ಈಗ. ಆದರೆ ಡಿಪಾರ್ಟ್ಮೆಂಟಲ್ಲಿ ಎನ್ಕ್ವೈರಿ ಕಂಟಿನ್ಯೂ ಆಗ್ತಾ ಇದೆ, C O D enquiry continue ಆಗ್ತಾ ಇದೆ, ಆ ಕ್ರಮಗಳು ಮುಂದುವರಿತಾ ಇದ್ದಾವೆ. ಮಾನ್ಯ ಅಧ್ಯಕ್ಷರೇ, ಇದೆಲ್ಲ ಆದಮೇಲೆ ರಾಜಕೀಯ ಕಾರ್ಯದರ್ಶಿಗಳು ಮಾನ್ಯ ಗೋವಿಂದರಾಜ್ ಅಂತಕ್ಕಂಥವ್ರು ಮುಖ್ಯಮಂತ್ರಿಗಳು, ಅವರನ್ನು ಕೂಡ ಅವರ ಹುದ್ದೆಯಿಂದ ತೆಗೆದುಹಾಕುವಂಥ ಕೆಲಸವನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾರೆ. ಹಾಗಾಗಿ ಈ ಕ್ರಮಗಳೇನು ತಗೊಂಡಿದೆ ಸರ್ಕಾರ, ಇದು ಎಲ್ಲೋ ಒಂದು ಕಡೆ ತಪ್ಪು ಮಾಡಿದವರಿಗೆ ಅಥವಾ ಲ್ಯಾಪ್ಸಸ್ ಇರೋ ಕಡೆ ಕ್ರಮ ಆಗಿದೆ ಅನ್ನುವಂಥ ಸಂದೇಶ ಹೋಗಬೇಕು ಅಂತೇಳಿ ಈ ಕೆಲಸಗಳನ್ನು ನಾವು ಮಾಡಿದ್ದೇವೆ ಅಂಥೇಳಿ ನಾನು ಸದನಕ್ಕೆ ಒಪ್ಪಿಸ್ತಾ ಇದ್ದೇನೆ. ಆಮೇಲೆ ಯಾರು ತೀರ್ಕೊಂಡ್ರಲ್ಲ ಹನ್ನೊಂದು ಜನ, ಅವರಿಗೆ ಸರ್ಕಾರ ಪ್ರತಿ ಕುಟುಂಬಕ್ಕೆ ಇಪ್ಪ ಇಪ್ಪತ್ತೈದು ಲಕ್ಷದ ಪರಿಹಾರ ನಿಯಮವನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿ, ಬಹುಶಃ ಕೆ ಎಸ್ ಸಿ ಎನವರು ಕೂಡ ಅವರು ಅನೌನ್ಸ್ ಮಾಡಿದ್ದಾರೆ. ನಾವು ಸರ್ಕಾರದಲ್ಲಿ ಇಪ್ಪತ್ತೈದು ಲಕ್ಷ ಹಣವನ್ನು ಅವರಿಗೆ ಕೊಟ್ಟಿದ್ದೇವೆ. ಮತ್ತು ಗಾಯಾಳುಗಳಿದ್ರಲ್ಲ, ಸುಮಾರು ಇಪ್ಪತ್ತೈದು ಜನ ಮೂವತ್ತು ಜನ ಗಾಯಾಳುಗಳೇನಿದ್ರು, ಅವರ ಟ್ರೀಟ್ಮೆಂಟಿಗೆ ಆ ವೆಚ್ಚವನ್ನೆಲ್ಲ ಸರ್ಕಾರವೇ ಕೂಡ ಚಿಕಿತ್ಸೆಗೆ ಭರಿಸ್ತಕ್ಕಂಥದ್ದನ್ನು ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಮತ್ತು ಮತ್ತೊಂದು, ಈ ಗುಪ್ತಚರ ಫೇಲ್ಯೂರ್, ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಏನು ಬಂತು, ಆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳಿ ಆ ಮುಖ್ಯಸ್ಥರನ್ನು ಬೇರೆ ಕಡೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೇವೆ. ಈಗಾಗಲೇ ಈ ಪ್ರಕರಣ ಏನು ಹೈಕೋರ್ಟ್ನಲ್ಲಿ ವಿಚಾರಣೆ ಹೈಕೋರ್ಟ್ನಲ್ಲಿ ನಡೀತಾ ಇದೆ, ಅದರ ಫಲಿತಾಂಶ ಏನು ಬರುತ್ತೆ ಅಂತ ಕಾಯ್ದು ನೋಡಬೇಕಾಗ್ತದೆ ನಾವು. ಯಾಕೆಂದರೆ ಅವರು ಜಸ್ಟಿಸ್ ಕುನ್ಹಾ ಅವರ ರಿಪೋರ್ಟನ್ನು ಕೂಡ ನಾವು ಪ್ರಕಟಣೆ ಮಾಡೋದಿಲ್ಲ ಅಂತ ಹೇಳಿ ನಮ್ಮ ಅಡ್ವೊಕೇಟ್ ಜನರಲ್ ಅವರು ಕೋರ್ಟಲ್ಲಿ ಹೇಳಿದ್ದಾರೆ. ಮಾನ್ಯ ಅಶೋಕ್ ಅವರಿಗೆ ಅದು ಹೆಂಗೆ ಸಿಕ್ತೋ ಗೊತ್ತಿಲ್ಲ ನನಗೆ. ವಿರೋಧ ಪಕ್ಷದ ನಾಯಕರು ಅವರಿಗೆ ಹೆಂಗೋ ಮಾಡಿ ಸಿಕ್ಬಿಡುತ್ತೆ.
ಅಲ್ಲ, ಅವ್ರಿಗೆ ಕಾಪಿನೇ ಸಿಕ್ಕಿದೆ, ಅದು ಹೆಂಗೆ ಸಿಕ್ಕಿದೆಯೋ ಗೊತ್ತಿಲ್ಲ ನನಗೆ. ಆದರೆ ನಾವು ಇದನ್ನು ಕೋರ್ಟ್ನಲ್ಲಿ ಹೇಳಿದ್ದೇವೆ, ಇದನ್ನು ನಾವು ಬಹಿರಂಗಪಡಿಸೋದಿಲ್ಲ ತೀರ್ಪು ಬರೋವರೆಗೂ ಅಂತಕ್ಕಂಥ ಮಾತನ್ನು ಅಲ್ಲಿ ಹೇಳಿದ್ದೇವೆ. ಹಾಗಾಗಿ ಏನೆಲ್ಲ ಸರ್ಕಾರ ಕ್ರಮ ತಗೊಳ್ಬೇಕೋ ಅದನ್ನು ಈ ಘಟನೆಯ ವಿಚಾರದಲ್ಲಿ ತೆಗೆದುಕೊಂಡಿದ್ದೇವೆ ಅಂತಕ್ಕಂಥದ್ದನ್ನು ನಾನು ಇವತ್ತು ಸದನದ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ. ಮಾನ್ಯ ಅಧ್ಯಕ್ಷರೇ, ನಾವು ಮುಂದೇನು
ಒಂದ ಕ್ಲಾರಿಫಿಕೇಶನ್ ಸರ್,
ಮುಂದೆ
ಹಂಗೆ ಕ್ಲಾರಿಫಿಕೇಶನ್
ಒಂದ ಕ್ಲಾರಿಫಿಕೇಶನ್ ಅಲ್ಲ ಸರ್.
ಮುಗಿಸ್ಬಿಡ್ತೀನಿ, ಇನ್ನೇನೊಂದ
ಗೋವಿಂದರಾಜು
ಇಂಟೆಲಿಜೆನ್ಸ್ ಅವ್ರನ್ನೆಲ್ಲ ತೆಗೆದ್ರೆ ಅದೆಲ್ಲ ಒಪ್ಪುದು. ಈ ಗೋವಿಂದರಾಜ್ ಅವ್ರನ್ನ ಯಾಕೆ ತೆಗೆದ್ರಿ ಗೊತ್ತಾಗಲಿಲ್ಲ. ಅವ್ರಿಗೆ ಯಾಕೆ ಮನೆಗೆ ಕಳ್ಸಿದ್ರಿ?
ಇದೆಲ್ಲ ಪ್ರತಿಯೊಂದು ಕಾರಣ ಕೊಡಕ್ಕೆ ಹೋಗೋದಿಲ್ಲ ನಾನು.
ಒಳ್ಳೆಯವರು ಪಾಪ.
ಮುಖ್ಯಮಂತ್ರಿಗಳಿಗೆ ಇಷ್ಟ ಆಪ್ತರು, ಒಳ್ಳೆಯವರು.
ಒಳ್ಳೆಯವರೇ ಅವರು, ಅವ್ರು ಕೆಟ್ಟವ್ರಂತ ನಾವು ಹೇಳೇ ಇಲ್ಲಲ್ಲ. ಅವ್ರನ್ನ ಹುದ್ದೆಯಿಂದ ತೆಗ್ದಿದ್ದಾರೆ ಅಷ್ಟೇ, ಕೆಟ್ಟವರು ಅಂತ ಯಾರು ಹೇಳಿದ್ದಾರೆ? ಅವರು ಒಳ್ಳೆಯವರು, ನನಗೆ ಆಪ್ತ ಸ್ನೇಹಿತರು ಕೂಡ, because is also a sports personality. ಅವರು ಅವ್ರ ಹೈಟ್ ಎಷ್ಟಿದೆ ನೋಡಿದ್ರಲ್ವ ನೀವು? ಆದರೆ ಬ್ಯಾಸ್ಕೆಟ್ ಬಾಲ್ ಪ್ಲೇಯರು ಅಲ್ಲಲ್ಲ ಅಲ್ಲ ಅಲ್ಲ, ಆಶ್ಚರ್ಯ ಪಡ್ಬೇಕು ನೀವು.
ಮೇಲೆ ಎಷ್ಟದೆ ಅದಕ್ಕಿಂತ ಬಹಳ ಒಳಗ್ ಬಹಳ ಐತೆ ಸರ್ ಅವ್ರದ್ದು ಹೈಟ್.
ಅವರು ಎಷ್ಟು ಚೆನ್ನಾಗಿ ಬ್ಯಾಸ್ಕೆಟ್ ಹಾಕ್ತಾರೆ ಅಂದರೆ, ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಅವರು, ಗೊತ್ತಾಯ್ತಾ? ಬ್ಯಾಸ್ಕೆಟ್ ಬಾಲ್ ಪ್ಲೇಯರು ಬಹಳ ಚೆನ್ನಾಗಿ ಬ್ಯಾಸ್ಕೆಟ್ ಹಾಕ್ತಾರೆ. ಆಮೇಲೆ ಅವರು ಏಷ್ಯನ್ ಬ್ಯಾಸ್ಕೆಟ್ ಬಾಲ್ ಫೆಡರೇಷನ್ನಿನ ಅಧ್ಯಕ್ಷರು ಅವರು. First first Indian first Indian to become the president of the Asian basket.
cricket ಕ್ರಿಕೆಟ್ನ ಬಗ್ಗೆ ಮಾಹಿತಿ ಇಲ್ಲ ಅವರಿಗೆ ಅಷ್ಟೇ.
ಈ ದೇಶದಲ್ಲೇನೆ Chinnaswamy stadium is one of the best stadium ಅಂತ ಹೇಳಿದ್ರು, ಈಗಲೂ ಹೇಳ್ತಾ ಇದ್ದಾರೆ. ಅಲ್ಲಿ ಆಶ್ಚರ್ಯ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ತಾವು ನೋಡಿದ್ರು ಹೋಗಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಮಳೆ ಬಂದ್ರೆ this is the only stadium which has that facility. ಅರ್ಧ ಗಂಟೆ ಒಳಗಡೆ ಆ ನೀರನ್ನು ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ. ಎಲ್ಲ ಹೊಸದಾಗಿ ಮಾಡಿ ಆ ನೀರನ್ನ ನಮ್ಮ ಕಬ್ಬನ್ ಪಾರ್ಕಿಗೆ ಕಳಿಸ್ ಕಳಿಸ್ತಾರೆ. ಅಂದ್ರೆ ಪೈಪ್ ಮೂಲಕ ಕಬ್ಬನ್ ಪಾರ್ಕಿಗೆ ಬರುತ್ತೆ, ರೈನ್ ವಾಟರ್ ಹಾರ್ವೆಸ್ಟ್ ತರ. That is the only stadium which has that modern technology. Capacity ಕಡಿಮೆ ಇದೆ, ಮೂವತ್ತ್ಮೂರು ಸಾವಿರ ಅಷ್ಟೇ ಕೆಪಾಸಿಟಿ. ಇವತ್ತು ನರೇಂದ್ರ ಮೋದಿ ಅವರು ಸ್ಟೇಡಿಯಮ್ಮು ಅಹಮದಾಬಾದಲ್ಲಿ ಕಟ್ಟಿದ್ದಾರೆ, beautiful stadium, one of the best stadium in India. ಒಂದು ಲಕ್ಷ ಹತ್ತತ್ರ ಒಂದು ಲಕ್ಷ ಜನರ ಕೆಪಾಸಿಟಿ ಇದೆ ಅದು. ನಾವಿಲ್ಲಿ ಕಟ್ಟಿರೋದು ಮೂವತ್ತ್ಮೂರು ಸಾವಿರ, ನಮಗೆ ಬೇಕಾಗಿರೋದು ಒಂದು ಲಕ್ಷ ಪ್ಲಸ್.
ಅದಕ್ಕಾಗಿ ಈಗ ನಾವು ಹೊಸ ಸ್ಟೇಡಿಯಂ ಕಟ್ಟಬೇಕು ಅನ್ನುವಂಥ ಚಿಂತನೆ ಕೂಡ ನಡೆಸಿದ್ದೇವೆ. ಕೆ ಎಸ್ ಸಿ ಎನವರಿಗೆ ತುಮಕೂರು ಹತ್ರ ನಲವತ್ತೊಂದು ಎಕರೆ ಭೂಮಿಯನ್ನು ಕೊಟ್ಟಿದ್ದೇವೆ ನ್ಯಾಷನಲ್ ಹೈವೇನಲ್ಲಿ. ಏಕೆಂದರೆ ಸ್ವಲ್ಪ ದೂರ ತುಮಕೂರು ಕೂಡ ಬೆಳೀತಾ ಇದೆ, ಬೆಂಗಳೂರು ತುಮಕೂರು ಒಂದೇ ಆಗ್ತಾ ಇದೆ. ಈಗಾಗಲೇ ನಾವು ಮೆಟ್ರೋಗೂ ಕೂಡ ಮೆಟ್ರೋ ರೈಲಿಗೂ ಕೂಡ ಪ್ರಸ್ತಾವನೆಯನ್ನು ಮಾಡ್ತಾ ಇದ್ದೇವೆ. ಇಂಡಸ್ಟ್ರಿ ಏಷ್ಯಾದಲ್ಲೇ ಬಿಗ್ಗೆಸ್ಟ್ ಇಂಡಸ್ಟ್ರಿಯಲ್ ಹಬ್ ಅಂತೇಳಿ ನಮ್ಮ ವಸಂತ ನರಸಾಪುರ ಅಂತೇಳಿ ತುಮಕೂರು ಹತ್ತಿರ ಅದೊಂದು ಇಪ್ಪತ್ತು ಸಾವಿರ ಎಕರೆ ಭೂಮಿಯನ್ನು ಅಕ್ವೈರ್ ಮಾಡಿ ಈಗಾಗಲೇ ಇಂಡಸ್ಟ್ರೀಸ್ ಬರ್ತಾ ಇದೆ ಮಾನ್ಯ ಅಧ್ಯಕ್ಷರೇ. ಅಲ್ಲಿ ಒಂದು ಲಕ್ಷ ಕೆಪಾಸಿಟಿಗೆ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಮಾಡಿ ಕ್ರಿಕೆಟ್ ಅಕಾಡೆಮಿ ಮಾಡಿ ಮಾಡಬೇಕು ಅಂತೇಳಿ ಕೆ ಎಸ್ ಸಿ ಎನವ್ರಿಗೆ ಕೊಟ್ಟಿದ್ದೀವಿ. ಅವರು ಒಪ್ಕೊಂಡು ಈಗಾಗಲೇ ಅವರು ಭೂಮಿ ಪೂಜೆಯನ್ನು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಭೂಮಿ ಪೂಜೆಯನ್ನು ಕೂಡ ಮಾಡಿದ್ದಾರೆ. ಜೊತೆಗೆ ನಾವು ದೇವನಹಳ್ಳಿ ಹತ್ರ ಒಂದು ಸ್ಪೋರ್ಟ್ಸ್ ಸಿಟಿ ಮಾಡಬೇಕು ಅಂತ ಕೂಡ ಪ್ರಸ್ತಾವನೆಯನ್ನು ಇಟ್ಟಿದ್ದೇವೆ. ಬೇರೆ ಬೇರೆ ಬರೀ ಕ್ರಿಕೆಟ್ ಅಷ್ಟೇ ಅಲ್ಲ, ಬೇರೆ ಬೇರೆ ಸ್ಪೋರ್ಟ್ಸ್ಗಳೇನಿದೆ ಅವರಿಗೂ ಅನುಕೂಲ ಆಗಲಿ ಅಂತೇಳಿ ಅದನ್ನು ಕೂಡ ಇವತ್ತು ಪ್ರಸ್ತಾವನೆಯನ್ನು ಸರ್ಕಾರದಲ್ಲಿ ಇಟ್ಕೊಂಡಿದ್ದೇವೆ. ಮತ್ತು ಸರ್ಕಾರ ಈ ಸ್ಪೋರ್ಟ್ಸ್ ಆಕ್ಟಿವಿಟಿಗಳಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಆಯಾಯ ಸ್ಪೋರ್ಟ್ಸ್ ಅಸೋಸಿಯೇಷನ್ಗಳಿಗೆ ಬಿಡಬೇಕು, ಅದನ್ನು ಸ್ಪೋರ್ಟ್ಸ್ ಅಡ್ಮಿನಿಸ್ಟ್ರೇಷನ್ ಏನಿದೆ ಅವರಿಗೆ ಬಿಡಬೇಕು ಅಂತೇಳಿ ಇಷ್ಟುವರೆಗೂ ಬಿಟ್ಟಿದ್ವಿ. ಆದರೆ ಈ ಘಟನೆ ಆದಮೇಲೆ ಎಲ್ಲೋ ಒಂದು ಕಡೆ ಸರ್ಕಾರ ಇನ್ವಾಲ್ವ್ ಆಗಬೇಕಾಗುತ್ತೆ ಅಂತೇಳಿ ನಾವು ಕೆಲವು ನಿಯಮಗಳನ್ನು ಇವತ್ತು ಮಾಡೋದಕ್ಕೆ ಹೊರಟಿದ್ದೇವೆ. ಜೊತೆಗೆ ಅವರು ಪರ್ಮಿಷನ್ಸ್ಗಳು ತಗೋಬೇಕಾಗತ್ತೆ, ಫೆಸಿಲಿಟೀಸ್ ಬಿಲ್ಡಪ್ ಮಾಡಬೇಕಾಗತ್ತೆ, ಅವರ ಅಡ್ಮಿನಿಸ್ಟ್ರೇಷನ್ನು, ಅವರ ಅಕೌಂಟಿಂಗು, ಹಣ ಮತ್ತೊಂದು ಇದೆಲ್ಲವನ್ನು ಕೂಡ ಸರ್ಕಾರದ ಗಮನಕ್ಕೂ ಕೂಡ ತರಬೇಕಾಗ್ತದೆ ಎನ್ನುವಂಥ ನಿಯಮಗಳನ್ನು ಕೂಡ ನಾವು ಮಾಡೋದಕ್ಕೆ ಹೊರಟಿದ್ದೇವೆ. ಮಾನ್ಯ ಅಧ್ಯಕ್ಷರೇ, ಬೇರೆ ಬೇರೆ ವಿಚಾರಗಳನ್ನು, ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡ್ಬೋದು. ಆದರೆ ನಾನು ಇಷ್ಟಕ್ಕೆ ಸ್ಥಿಮಿತ ಮಾಡ್ತೇನೆ. ಯಾಕೆ ಅಂತ ಹೇಳಿದರೆ, ಒಂದು ವಿಷಯ ಕೋರ್ಟ್ನಲ್ಲಿದೆ, ಹೆಚ್ಚು ನಾನು ಇದರ ಬಗ್ಗೆ ಪ್ರಸ್ತಾಪವನ್ನು ಮಾಡಿದರೆ ಸರಿ ಹೋಗೋದಿಲ್ಲ ಅಂತೇಳಿ ಅನಿಸುತ್ತೆ. ಎರಡನೇದು ಸಬ್ಜುಡಿಸ್ ಆಗುತ್ತೆ ಅಂತೇಳಿ, thank you, ಅದಕ್ಕೆ ಹೆಚ್ಚು ಮಾತನಾಡೋದಿಲ್ಲ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಇಂಥ ಘಟನೆಗಳು ಕರ್ನಾಟಕದಲ್ಲಿ ಆಗಬಾರ್ದು, ಅದು ವಿಶೇಷವಾಗಿ ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ನಲ್ಲಿ ಆಗಬಾರ್ದು ಅನ್ನತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ತಿಳಿಸಿ, ಈಗಾಗಲೇ ಏನು ಆರ್ ಸಿ ಬಿ ಅವರಿಗೆ, ಡಿ ಎನ್ ಎ ಅವರಿಗೆ ಕ್ರಮ ಮಾಡಿದ್ದೇವೆ. ಅದನ್ನು ಫಲಿತಾಂಶ ಕೋರ್ಟಿಂದ ಏನು ಬರುತ್ತೆ, ತೀರ್ಪು ಏನು ಬರುತ್ತೆ ಅದನ್ನು ಕಾಯ್ದು ನೋಡಿಕೊಂಡು ಅದರ ಅದರ ಹಿನ್ನೆಲೆಯಲ್ಲಿ ಕ್ರಮಗಳನ್ನು ತೆಗೆದುಕೊಳ್ಳುತ್ತೆ ಸರ್ಕಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ತೆ.